ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತೇನು ಹೇಳತ್ತೀನಂದ್ರೆ ಹಾಸ್ಟೆಲ್ ಹಾಸ್ಟೆಲ್ ಅನುಕೂಲ ಏನು ಅಂತ ನೋಡೋಣ. ಯಾರಿಗೆಲ್ಲ ಹಾಸ್ಟೆಲ್ ಅನುಕೂಲ ಆಗುತ್ತಾ, ಹಾಸ್ಟೆಲ್ನಾಗಿರೋ ಮಕ್ಳು ಹೆಂಗೆ ಇರ್ತಾರೆ, ಅದಕ್ಕೆ ಅವ್ರಿಗೆ ಹೆಂಗೆ ವ್ಯವಸ್ಥೆಗಳಿರ್ತಾವು <clears throat> ಅನ್ನೋದ ನೋಡೋಣ್ರಿ. ಹಾಸ್ಟೆಲ್ ಅಂದ್ರೆ, ಹಾಸ್ಟೆಲ್ ಜೀವನ ಅಂದರೆ ಏನಂದ್ರೆ ತಂದೆ ತಾಯಿ ಸಂಬಂಧಿಕರನ್ನ ಊರು ಎಲ್ಲ ಬಿಟ್ಟು ಕಲಿಯೋದೇ ಏನು ಹಾಸ್ಟೆಲು. ಯಾಕಂದ್ರೆ ಅವ್ರು ಏನು ಮಾಡ್ಬೇಕಂದ್ರೆ ವಸತಿ ಅಂದ್ರೇನೇನು, ವಸತಿ ಸಹಿತ ಶಾಲೆಗಳಂದ್ರೇನು, ಅಲ್ಲೇ ವಸತಿ ಇದ್ದು ಅಲ್ಲೇ ಓದುವಂಥದ್ದು ಶಾಲೆಗೆ ನಾವು ಹಾಸ್ಟೆಲ್ ಅಂತೀವಿ. ಅದಕ್ಕೆ ಏನಂದ್ರೆ ಅದು ಯಾರಿಗೆಲ್ಲ ಅನುಕೂಲ ಆಗುತ್ತಂದ್ರೆ ಇನ್ನು ಬಡ ತಂದೆ ತಾಯಿಗಳಿಗೆ. ಅಂದ್ರೆ ಬಡವ್ರು ಇರ್ತಾರೆ, ಅವ್ರ ಮಕ್ಳಿಗೆ ಓದಿಸ್ಬೇಕನ್ನೋ ಆಸಕ್ತಿ ಇರ್ತೈತಿ ಅವರಿಗೆ, ಮಕ್ಕಳಿಗೂ ಓದಬೇಕನ್ನೋ ಆಸಕ್ತಿ ಇರ್ತೈತಿ. ಆದ್ರೆ ಅವ್ರ ಕೈಯಿಂದ ಓದ್ಸೋಕೆ ಆಗದೆ ಇರೋರ ಮಕ್ಳಿಗೆ ಏನಾಗುತ್ತೆ, ಹಾಸ್ಟೆಲು ಅನುಕೂಲ ಆಗುತ್ತೆ. ಇನ್ನು ಮತ್ತು ಎರಡನೇದು ಅಲೆಮಾರಿ ಜೀವನ ಅಂದ್ರೆ ಒಂದು ಕಡೆಯಿಂದ ತಂದೆ ತಾಯಿ ದುಡಿಯೋಕೆ ಹೋಗಿರ್ತಾರೆ, ಅವ್ರ ಮಕ್ಕಳನ್ನ ಅವ್ರು ಅಲ್ಲಿ ಕರ್ಕೊಂಡೋಗಿ ಸ್ಕೂಲ್ಗಳಿಗೆ ಹಚ್ಚೋಕ್ಕಾಗೋದಿಲ್ಲ, ಅವ್ರನ್ನ ಇಲ್ಲೇ ಬಿಡೋಕ್ಕೂ ಆಗೋದಿಲ್ಲ. ಅಂಥ ಮಕ್ಳಿಗೂ ಏನಂದ್ರೆ ಹಾಸ್ಟೆಲು ಅನುಕೂಲ ಮಾಡಿಕೊಡ್ತೈತಿ. ಯಾಕಂದ್ರೆ ತಂದೆ ತಾಯಿ ಅಲ್ಲಿ ದುಡಿದ್ರು ಇವರು ಹಾಸ್ಟೆಲ್ನಾಗಿದ್ದು ಓದ್ಬೋದು. ಇನ್ನು ಮತ್ತು ಹಾಸ್ಟೆಲ್ ಜೀವನ ಹೆಂಗಿರುತ್ತೆ ಅಂದ್ರೆ ಹಾಸ್ಟೆಲ್ನಾಗಿರೋ ಮಕ್ಳಿಗೆ ಏನಂದ್ರೆ ಶಿಸ್ತು ಹಾಸ್ಟೆಲ್ ಏನು ಮಾಡ್ತೈತಿ, ಕಲಿಸ್ಕೊಡ್ತೈತಿ ಅವ್ರಿಗೆ. ಹೆಂಗಂದ್ರೆ ಅವು ಮಕ್ಳು ಹೆಂಗಿರ್ತಾರೆ, ಡಿಸಿಪ್ಲಿನಿಂದ ಇರ್ತಾರೆ. ಹೆಂಗೆ ಒಂದು ಟೈಮ್ ಬೆಳಗ್ಗೆ ಆರು ಗಂಟೆಗೆ ನೀವು ಏಳಬೇಕು ಅಂದ್ರೆ ಎಲ್ಲ ಮಕ್ಕಳು ಏನು ಮಾಡ್ತಾರೆ, ಆರು ಗಂಟೆಗೆ ಏಳ್ತಾರೆ. ಇನ್ನು ರಾತ್ರಿ ನೀವು ಎಂಟು ಗಂಟೆಗೆ ಮಲಗಬೇಕು ಅಂದ್ರೆ ಎಲ್ಲ ಮಕ್ಕಳು ಕಂಪಲ್ಸರಿ ಎಂಟು ಗಂಟೆಗೆ ಮಲಗಿಬಿಡ್ತಾರೆ. ಈಗ ಮನ್ಯಾಗಿರೋ ಮಕ್ಳ ಥರ ಆಮೇಲೆ ಮಲ್ಗೋಣ, ಇನ್ನೊಂದು ಸ್ವಲ್ಪ ಹೊತ್ತು ನಿಂತು ಮಲ್ಗೋಣ ಅನ್ನುವಂಥ ರೂಲ್ಸು ಇರಂಗಿಲ್ಲ. ಕಂಪಲ್ಸರಿ ಅವ್ರ ಟೈಮ್ ಟೇಬಲ್ ಏನು ಹಾಕೊಂಡಿರ್ತಾರೆ ಅದೇ ಟೈಮ್ ಟೇಬಲ್ನ ಫಾಲೋ ಮಾಡಬೇಕಾಗತ್ತೆ ಹಾಸ್ಟೆಲ್ನಾಗಿರೋ ಮಕ್ಕಳು. ಇನ್ನೊಂದು ಏನಂದ್ರೆ ಈ ಮಕ್ಳು ಹೆಂಗಂದ್ರೆ ತಮ್ಮ ಕೆಲಸನ ತಾವೇ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಹೆಂಗಂದ್ರೆ ಗಂಡು ಹುಡುಗರು ಅದು ಬಟ್ಟೆ ತೊಳೆಯೋದು, ಸಾಕ್ಸ್ ತೊಳ್ಕೊಳ್ಳೋದು, ಮತ್ತು ಅವ್ರ ಟವಲ್, ಈ ಟವಲ್ ಮನ್ಯಾಗ ಗಲೀಜಾಯಿತು ಅಂದ್ರೆ ತೊಳಿಬೇಕನ್ನೋ ಪ್ಲ್ಯಾನ್ ಬರೋಲ್ಲ. ಹಾಸ್ಟೆಲ್ನಾಗಿರೋ ಮಕ್ಳಿಗೆ ಏನಾಗುತ್ತೆ, ನಾವು ನನ್ನ ಟವಲ್ ಗಲೀಜಾಗೈತಿ ನಾನೇ ತೊಳಿಬೇಕು ಅನ್ನೋದೇನಾಗುತ್ತೆ, ಡಿಸಿಪ್ಲಿನನ್ನು ಹಾಸ್ಟೆಲು ಕಲಿಸ್ಕೊಡ್ತೈತಿ. ಇನ್ನು ಹುಡುಗಿಯರಾದ್ರೆ ಅವರು ತಮ್ಮ ಬಟ್ಟೆ ತಾವೇ ತೊಳ್ಕೊಬೇಕು, ನಮ್ಮ ಬೆಡ್ಶೀಟ್ ನಾವು ತೊಳಿಬೇಕು, ಮತ್ತು ತಲೆ ಸ್ನಾನ ಮಾಡ್ಬೇಕು. ಯಾಕಂದ್ರೆ ಹುಡುಗಿಯರು ಅಂದಾಗ ಅವ್ರ ಕೂದಲು ಜಾಸ್ತಿ ಇರೋದ್ರಿಂದ ಮನ್ಯಾಗಾದ್ರೆ ತಾಯ್ದಿರು ತೊಳಿತಿರ್ತಾರೆ. ಹಾಸ್ಟೆಲ್ನಾಗಿರೋ ಮಕ್ಳು ಏನು ಮಾಡಬೇಕು, ನಮ್ಮ ತಲೆನ ನಾವೇ ತೊಳ್ಕೊಬೇಕು, ಮತ್ತು ನಾವೇ ಹೆಂಗೆ ಒಣಗಿಸ್ಕೋಬೇಕು, ಮತ್ತು ಹೆಂಗೆ ಎರಡು ಜಡೆ ಹಾಕೋಬೇಕು ಅನ್ನೋದು ಹಾಸ್ಟೆಲ್ ಏನು ಮಾಡ್ತೈತಿ ಅವರಿಗೆ ಕಲಿಸ್ಕೊಟ್ಟಂಗೆ ಆಗತ್ತೆ. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಏನು, ಮನ್ಯಾಗಿರೋ ಮಕ್ಕಳು ಟಿ ವಿ, ಫೋನು, ಆಟ ಆಡೋದು, ಇವು ಮೂರಂತೂ ಎಲ್ಲ ಮಕ್ಕಳು ಮಾಡೇ ಮಾಡ್ತಾರೆ. ಅದು ಹಾಸ್ಟೆಲ್ನಲ್ಲಿ ಮಕ್ಕಳು ಇದು ತದ್ವಿರುದ್ಧನೇ ಅಂತ ಹೇಳ್ಬೋದು. ಯಾಕಂದ್ರೆ ಆ ಮಕ್ಕಳಿಗೆ ಟಿ ವಿನೂ ಇರಲ್ಲ, ಫೋನು ಇರಲ್ಲ, ವಿತ್ ಆಟ ಆಡೋದು ಇರೋಂಗಿಲ್ಲ. ಆಟ ಆಡಿಸ್ತಾರೆ, ಆದ್ರೆ ಹೆಂಗೆ ಆಡಿಸ್ತಾರೆ ಅಂದ್ರೆ ಅವರು ಟೈಮ್ ಸಾಯಂಕಾಲನೇ ಆಡಬೇಕು ಅಂತ, ಅದು ಇಷ್ಟು ಟೈಮಲ್ಲೇ ಎಲ್ಲ ಮಕ್ಕಳು ಸೇರಿ ಆಡಬೇಕು ಅಂತ ಹಿಂಗೆ ವ್ಯವಸ್ಥೆ ಮಾಡಿ ಆಟ ಆಡಿಸ್ತಿರ್ತಾರೆ. ಅದೇ ಟೈಮಿಗೆ ಅವರು ಆಟ ಆಡಬೇಕು. ಇನ್ನು ಮೊಬೈಲು, ಟಿ ವಿ ಅಂತೂ ಅವರು ತೋರಿಸೋದು ಇಲ್ಲ, ಕೊಡೋದು ಇಲ್ಲ. ಅದೇ ಟೈ ಅದೇ ಟೈಮಿಗೆ ಅವ್ರು ಏನು ಮಾಡ್ತಾರೆ, ಟಿ ವಿ ಫೋನ್ ಬದಲಿ ಕ್ವಿಜ್ ಥರ ಇಟ್ಕೊಂಡು ಒಂದು ಕಾಂಪಿಟೇಷನ್ ಮಾಡ್ತಾರೆ, ಇಲ್ಲ ಗುಂಪು ಚರ್ಚೆನ ಮಾಡ್ತಾರೆ. ಅದನ್ನು ಬಿಟ್ಟರೆ ಈಗ ಒಂದು ಚಾಪ್ಟ್ರ್ ಕೊಟ್ಟು ಆ ಚಾಪ್ಟ್ರ್ ಮೇಲೆ ಆ ವಿಷಯನ ಮಕ್ಕಳಿಗೆ ಮಾತಾಡೋಕ್ಕಂತ ಕೊಟ್ಟು ಮಕ್ಕಳಿಗೆ ಏನು ಮಾಡ್ತಾರೆ ಅವರು ಮೊಬೈಲ್ ಟಿ ವಿನ ಅವಾಯ್ಡ್ ಮಾಡಿಸ್ತಾರೆ. ಇನ್ನು ನೆಕ್ಸ್ಟ್ ಒನ್ ಏನಂದ್ರೆ ಜವಾಬ್ದಾರಿಗಳು ಹಾಸ್ಟೆಲ್ನಾಗಿರೋ ಮಕ್ಕಳಿಗೆ ಬಂದ್ಬಿಡುತ್ತೆ. ಹಾಸ್ಟೆಲ್ ಏನು ಅವ್ರು ಸೇರ್ಕೋತಾರ ಅವಾಗಿಂದನೇ ಅವರಿಗೆ ಜವಾಬ್ದಾರಿ ಅನ್ನೋದು ಬಂದ್ಬಿಡುತ್ತೆ. ಯಾಕಂದ್ರೆ ಈಗ ಮನ್ಯಾಗಿದ್ದು ಸ್ಕೂಲ್ಗೆ ಹೋಗೋ ಮಕ್ಕಳು ಎರೇಸರ್ ಕಳ್ಕೊಂಬರೋದು, ಪೆನ್ಸಿಲ್ ಕಳ್ಕೊಂಬರೋದು, ಈ ಥರ ಒಂದಿಲ್ಲ ಒಂದು ವಸ್ತುನ ಕಳ್ಕೊಂಬರ್ತಾರೆ. ಆದ್ರೆ ಹಾಸ್ಟೆಲ್ನಾಗಿರೋ ಮಕ್ಕಳು ತಮ್ಮ ತಿಂಡಿಯಿಂದ ಹಿಡಿದು ತಮ್ಮ ಯೂನಿಫಾರ್ಮ್ ತನೂ ನೀಟಾಗಿ ನಾವು ಹೆಂಗೆ ಎತ್ತಿಟ್ಕೋಬೇಕು, ಅದು ಯಾರಿಗೂ ಸಿಗದೇ ಇರೋ ಥರ ತೆಗೆದು ಹೆಂಗೆ ಇಟ್ಕೋಬೇಕು, ಕಳ್ಕೊಬಾರ್ದು ಅನ್ನೋದು ಏನಾಗ್ಬಿಡ್ತೈತಿ, ಜವಾಬ್ದಾರಿಯಿಂದ ಇಟ್ಕೊಳ್ಳೋದು ಏನಾಗುತ್ತೆ ಅವರಿಗೆ ಗೊತ್ತಾದಂಗೆ ಆಗುತ್ತೆ. ಮತ್ತು ಇನ್ನೊಂದು, ಹಾಸ್ಟೆಲ್ನಾಗಿರೋ ಮಕ್ಳು ಏನು ಕಲಿತಾರಂದ್ರೆ ಧೈರ್ಯವನ್ನು ಕಲಿತಾರೆ. ಹೆಂಗಂದ್ರೆ ಈಗೇನೋ ಒಬ್ಬೊಬ್ಬರೇ ನಾವು ಮನ್ಯಾಗಿರೋ ಮಕ್ಕಳನ್ನ ಒಬ್ಬರನ್ನ ಎಲ್ಲಿ ಕಳ್ಸೋದಿಲ್ಲ. ಆದ್ರೆ ಹಾಸ್ಟೆಲ್ನಾಗಿರೋ ಮಕ್ಕಳು ಹಾಗಲ್ಲ, ತಮಗೆ ನೀರು ಖಾಲಿ ಆಯಿತು ಅಂದ್ರೆ ಅವ್ರು ನೀರು ಎಲ್ಲಿರುತ್ತೋ ಅಲ್ಲಿ ಹೋಗಿ ರಾತ್ರಿ ಆದರೂ ಅಷ್ಟೇ ಹಗಲಿ ಆದರೂ ಅಷ್ಟೇ ತಮ್ಗೆ ಯಾವಾಗ ಬೇಕು ಅವಾಗ ಹೋಗಿ ತಾವೇ ನೀರು ತರಬೇಕು. ಮತ್ತು ಇವಾಗ ಬಾತ್ರೂಮ್ ಆಯಿತು, ಟಾಯ್ಲೆಟ್ ಆಯಿತು, ಅವ್ರ ಪಾಡಿಗೆ ಅವರೇ ಒಬ್ಬರೇ ಹೋಗಿ ಮಾಡ್ಕೊಂಡು ಬರುವಂಥ ಧೈರ್ಯನ ಅವ್ರು ಏನು ಮಾಡ್ತಾರೆ ಹೊಂದ್ತಾರೆ. ಇನ್ನು ಮತ್ತು ಅವ್ರಿಗೆ ಹೆಂಗೆ ವ್ಯವಸ್ಥೆನ ಹಾಸ್ಟೆಲ್ ಟೈಮ್ ಟೇಬಲ್ ಅಂತ ಹಾಕೊಂಡಿರ್ತೈತಿ, ಆ ಟೈಮ್ ಟೇಬಲ್ ಪ್ರಕಾರನ ಅವ್ರು ಏನು ಮಾಡ್ತಾರೆ ಆ ರೂಲ್ಸ್ನ ಫಾಲೋ ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು, ಮನ್ಯಾಗಿರೋ ಮಕ್ಳು ಏನಂದ್ರೆ ಇವತ್ತಿಂದು ಹೋಮ್ವರ್ಕ್ ಅಷ್ಟೇ ಮಾಡ್ತಾರೆ ಅವರು. ಇನ್ನೊಂದು ಸ್ವಲ್ಪ ಹೆಚ್ಚಳತಿ ಓದ್ರಿ ಬರೀರಿ ಅಂದ್ರೆ ಏನು ಮಾಡ್ತಾರೆ, ಇವತ್ತು ಹೋಮ್ವರ್ಕ್ ಮುಗೀತು ನಾಳೆ ನೋಡೋಣ ಅಂತಾರೆ. ಆದ್ರೆ ಹಾಸ್ಟೆಲ್ ಮಕ್ಕಳು ಆ ರೀತಿ ಅಲ್ಲ. ಇವತ್ತು ಅವರಿಗೆ ರೀಡಿಂಗ್ ಟೈಮ್ ಅಂತಿತ್ತು ಅಂದ್ರೆ ಆ ಟೈಮ್ ಅವ್ರು ರೀಡಿಂಗೇ ಮಾಡಬೇಕು. ರೈಟಿಂಗ್ ಟೈಮು ಅಂತಿತ್ತು ಅಂದ್ರೆ ಆ ಟೈಮ್ ಏನು ಮಾಡಬೇಕು ಅವರು ರೈಟಿಂಗೇ ಮಾಡಬೇಕು. ಹಂಗಂದಾಗ ಏನಾಗ್ಬಿಡ್ತೈತಿ, ಮಕ್ಕಳಿಗೆ ಓದೋ ವಿಷಯ ಒಳಗೆ ಹೆವಿ ಹೋಗಂಗಿಲ್ಲ ಅವ್ರಿಗೆ ವಿಷಯ. ಅಂದ್ರೆ ಡೈಲಿ ಡೈಲಿ ಕೆಲಸಗಳನ್ನು ಅವ್ರು ಈಸಿಯಾಗೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಹಂಗಾಗಿ ಹಾಸ್ಟೆಲ್ನಾಗಿರೋ ಮಕ್ಳಿಗೆ ಏನಾಗ್ಬಿಡ್ತೈತಿ, ಈಸಿಯಾಗಿ ನಾಳೆ ಒಂದು ಎಕ್ಸಾಮ್ ಐತಿ ಅಂದ್ರೆ ಅವ್ರು ಆಲ್ರೆಡಿ ಪ್ರಿಪೇರ್ ಅದೀನಿ ಅನ್ನೋ ಥರ ಇರ್ತಾರೆ. ಈ ಮನ್ಯಾಗಿರೋ ಮಕ್ಳಿಗೆ ಹಂಗಲ್ಲ, ಆ ನಾಳೆ ಎಕ್ಸಾಮ್ ಐತಿ ಅಂದ್ರೆ ನಾವಿವತ್ತು ಪ್ರಾಕ್ಟೀಸ್ ಮಾಡ್ಸಿದ್ರೆ ಅಷ್ಟೇ ಅವರು ಪ್ರಾಕ್ಟೀಸ್ ಮಾಡ್ತಾರೆ. ಆ ಥರ ಮನೆಯಲ್ಲಿರೋ ಮಕ್ಳಿಗೂ ಹಾಸ್ಟೆಲ್ನಾಗಿರೋ ಮಕ್ಳಿಗೂ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ. ಮತ್ತು ಇನ್ನೊಂದು ಏನಂದ್ರೆ ಈ ಹಾಸ್ಟೆಲ್ನಲ್ಲಿರೋ ಮಕ್ಕಳು ಮತ್ತು ಇನ್ನೊಂದು ವಿಷಯ, ಮಕ್ಳಿಗೆ ಹುಷಾರಿಲ್ಲ ಅಂದ್ರೆ ಅವರೇ ಹೆಂಗೆ ಟ್ಯಾಬ್ಲೆಟ್ಸ್ ತೊಗೋಬೇಕು, ಅಲ್ಲೇ ಹಾಸ್ಟೆಲ್ ವಾರ್ಡನ್ ಹತ್ರ ಹೋಗಿ ಹೆಂಗೆ ತೋರಿಸ್ಬೇಕು ಅನ್ನೋದು ಅವ್ರು ಏನು ಮಾಡ್ತಾರೆ ತಿಳ್ಕೊತಾರೆ. ಈಗ ಮನ್ಯಾಗಿರೋ ಮಕ್ಕಳಾದ್ರೆ ನಾವೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬರುತ್ತನೂ ಅವರು ಹಾಸ್ಪಿಟ್ಲಿಗೆ ಹೋಗಲ್ಲ. ಅವ್ರು ಹಾಸ್ಟೆಲ್ನಾಗಿರೋ ಮಕ್ಕಳು ತಾವೇ ಮಾತ್ರೆನ ತಾವೇ ತಂದು ನುಂಗಿ ಮತ್ತು ಸಿರಪ್ ಇದ್ರೆ ಕುಡಿದು ತಾವೇ ಹುಷಾರಾಗ್ತಾರೆ. ಹಾಸ್ಟೆಲ್ನಾಗಿರೋ ಮಕ್ ಹಾಸ್ಟೆಲ್ ಹ್ಯಾ ವ್ಯವಸ್ಥೆ ಹೆಂಗಿರುತ್ತನ್ನೋ ಪೇರೆಂಟ್ಸಿಗೂ ಆಯಿತು, ಮಕ್ಕಳಿಗೂ ಆಯಿತು, ನನ್ನ ವೀಡಿಯೋ ಅರ್ಥ ಆಯಿತು ಅಂತ ಅನ್ಕೋತೀನಿ. ಆದ್ರೆ ಕಳಿಸೋದು ಹಾಸ್ಟೆಲಿಗೆ ಮಕ್ಕಳು ಕಳಿಸೋದು ಒಳ್ಳೆಯದೇ. ಅವರ ಮಾನಸಿಕ ಸಾಮರ್ಥ್ಯವನ್ನು ನೋಡಿಕೊಂಡು ನಿರ್ಧಾರಗಳನ್ನು ತೆಗೆದುಕೊಳ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. Thank you.